ಸ್ನೇಹಿತರೆ, welcome to Yuvaraitha Anekal. ಸ್ನೇಹಿತರೆ, ಎಲ್ರಿಗೂ ನಮಸ್ಕಾರ. ನಾನು ಇವತ್ತು ಶ್ರೀ ಚೌಡೇಶ್ವರಿ ನರ್ಸರಿ, ಸಿಂಗೇನ ಅಗ್ರಹಾರ, ಸರ್ಜಾಪುರ ಹೋಬಳಿ, ಆನೇಕಲ್ ತಾಲೂಕು, ಬೆಂಗಳೂರು ಇಲ್ಲಿಗೆ ಬಂದಿದ್ದೀನಿ. ಇಲ್ಲಿ ತರಕಾರಿ ಸಸಿಗಳಾಗಿರ್ಬೋದು, ಹಣ್ಣಿನ ಸಸಿಗಳಾಗಿರ್ಬೋದು, ಎಲ್ಲ ರೀತಿಯ ಸಸಿಗಳಲ್ಲಿ ಸಿಗ್ತದೆ ಈ ಸರ್ ನರ್ಸರಿನಲ್ಲಿ. ನೋಡಿ, ಯಾವ ಯಾವ ರೀತಿ ಜಾತಿ ಸಸಿಗಳಿದ್ದಾವೆ, ಎಷ್ಟೆಷ್ಟು ಬೆಲೆ ಇದೆ, ಏನು ಅಂತೆಲ್ಲ ತಿಳ್ಕೊಂಡು ನಿಮಗೆ ವಿಚಾರ ತಿಳಿಸ್ತೀನಿ. ಹಾಗೆ ತೋರಿಸ್ತಾ ಹೋಗ್ತೀನಿ, ನೋಡ್ತಾ ಹೋಗಿ ಸ್ನೇಹಿತರೆ. ದಯವಿಟ್ಟು ಯಾರ್ಯಾರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ತಾ ಇಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ನೋಡ್ಬೋದು, ಯಾವ ಯಾವ ಜಾತಿ ಸಸಿಗಳು ಸಿಗುತ್ತೆ ಅಂತೆಲ್ಲ ಮಾಹಿತಿ ಕೊಟ್ಟಿದ್ದಾರೆ. ಒಂದ್ಸಲ ನೋಡಿ ನೋಡಿ ನೀವು, ತೋರಿಸ್ತೀನಿ, ನೋಡ್ಬೋದು. ಶೋ ಗಿಡಗಳಾಗಿರ್ಬೋದು, ಹೂವಿನ ಗಿಡಗಳಾಗಿರ್ಬೋದು, ಎಷ್ಟೇ ಬೇಕಾದರೂ ಲೇಔಟ್ಗಾಗಿರ್ಬೋದು, ಮತ್ತು ಮನೆ ಹತ್ರ ಆಗಿರ್ಬೋದು, ಎಷ್ಟು ಬೇಕಾದರೂ ಸಪ್ಲೈ ಮಾಡ್ತಾರೆ ಇವರು. ಒಂದ್ಸಲ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ ಬನ್ನಿ. ಹಾಗೆ ಈಗ ಹಣ್ಣು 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 ಗಿಡಗಳಿದ್ದಾವೆ, ಹೋಗೋಣ ಒಳಗಡೆ. ನೋಡ್ಬೋದು, ಇಲ್ಲಿ ಐಶ್ವರ್ಯ ಜಾತಿಯ ಹೂ ಗಿಡಗಳು ಕೂಡ ಇದ್ದಾವೆ, ಮತ್ತು ಶೋ ಸಸಿಗಳಿದ್ದಾವೆ. ಹಾಗೆ ನೋಡಿ ನೀವು, ಎಲ್ಲ ತೋರಿಸ್ತೀನಿ ಸ್ನೇಹಿತರೆ. ಹಾಗೆ ನೋಡಿ, ಐಶ್ವರ್ಯ ನೋಡಿ, ಇಲ್ಲಿ ತುಂಬ ಜಾತಿ ಇದ್ದಾವೆ. ಎಷ್ಟು ಜಾತಿ ಬೇಕೋ, ಯಾವ ಜಾತಿ ಬೇಕೋ ಎಲ್ಲ ಇದ್ದಾವೆ ನೋಡಿ. ತೋರಿಸೋಂಥ ಪ್ರಯತ್ನ ಮಾಡ್ತೀನಿ. ಹಾಗೆ ಅದಕ್ಕೆ ಅದಕ್ಕೆ ಬೇಕಾಗಿರೋ ಪಾಟ್ ಇದ್ದಾವೆ ನೋಡಿ. ಹಾಗೆ ಮುಂದೆ ಹೋಗೋಣ ಬನ್ನಿ. ಮುಂದೆ ಹೋದರೆ ಇನ್ನೂ ಹಣ್ಣು ಹಣ್ಣು ಗಿಡಗಳಿದ್ದಾವೆ. ನೋಡಿ, ರೋಸ್ ಇದೆ, ಮತ್ತು ಹಾಗೆ ಮನೆ ಹತ್ರ ಇಡತಕ್ಕಂಥ ಶೋ ಗಿಡಗಳಿದ್ದಾವೆ, ನೋಡ್ಬೋದು ನೀವು. ಜಾತಿ ಓನರ್ನ ಮಾತಾಡ್ತಾ ಸ್ವಲ್ಪ ಓನರ್ ಬ್ಯುಸಿ ಇದ್ದರು. ಹಾಗಾಗಿ ಯೂಟ್ಯೂಬ್ ಚಾನಲ್ ಕಡೆಯಿಂದ ಬಂದರೆ ಸ್ವಲ್ಪ ರೀಸನಬಲ್ ಆಗಾದರೆ ರೇಟ್ ಕೊಡ್ತೀನಿ ಅಂತ ಹೇಳಿದ್ದಾರೆ. Yuvaraitha Anekal YouTube channel ಕಡೆಯಿಂದ ಬಂದರೆ ಸ್ವಲ್ಪ ರೇಟ್ ಕಮ್ಮಿ ಆದರೂ ಮಾಡಿಕೊಡ್ತಾರಂತೆ. ನೋಡಿ, ನೋಡ್ಬೋದು, ಹಲವಾರು ಜಾತಿ ಸ್ನೇಹಿತರೆ. ನೋಡಿ, ನೀವು ನೋಡ್ಬೋದು, ಹಲವಾರು ಜಾತಿ ಸಸಿಗಳು ನೋಡಿ, ಥರ ಡಿಫ್ರೆಂಟ್ ಆಗಿದೆ ನೋಡಿ. ಹಾರ್ಟ್ ಸಿಂಬಲ್ ಶೋ ಸಸಿಗಳು.
ನೋಡ್ಬೋದು. ಈಗ ಒಳಗಡೆ ಹೋಗೋದಾದರೆ ಜುನಾಡು ಅಂತ ಯಾವುದೋ ಶೋ ನಮಗೇನು ಎದುರಾಗುತ್ತೆ. ಫಸ್ಟು ಜುನಾಡು ಜಾತಿಯ ಸಸಿ, ಶೋ ಸಸಿ ನೋಡ್ಬೋದು ನೋಡಿ ಸ್ನೇಹಿತರೆ. ಇಲ್ಲಿ ಕೂಡ ಇದೆ ನೋಡಿ. ಹಲವಾರು ಬಗೆಯ, ಒಂದಲ್ಲ ಸ್ನೇಹಿತರೆ, ಸಾವಿರಾರು ಜಾತಿ ಇದೆ ಸ್ನೇಹಿತರೆ. ಸಾವಿರಾರು ಜಾತಿಯ ಶೋ ಸಸಿಗಳು ನೀವು ಇಲ್ಲಿ ನೋಡ್ಬೋದು ನೋಡಿ. ಇದು ರೇಟ್ ಕೂಡ ಇಲ್ಲೇ ಹಾಕಿದ್ದಾರೆ ನೋಡಿ, ತೋರಿಸ್ತೀನಿ. Pick any plant on this speed 50 rupees only ಅಂತ ಹಾಕಿದ್ದಾರೆ, 50 ರೂಪಾಯಿ ಅಂತೆ ನೋಡಿ. ಇದು ಯಾವ್ದಾದ್ರು ತಗೋಬೋದು ನೀವು. ಇಲ್ಲಿ ಫಸ್ಟಿಂದ ತೋರಿಸ್ತೀನಿ ನೋಡಿ. ನೋಡಿ, ಇಲ್ಲಿಂದ ತೋರಿಸ್ತೀನಿ, ಫಸ್ಟಿಂದ ತೋರಿಸ್ತಾ ಇದ್ದೀನಿ. ಇಲ್ಲಿಂದ ಯಾವ ಜಾತಿ ಬೇಕೋ ಒಂದು ಸಸಿ ತಗೊಂಡ್ರೆ 50 ರುಪೀಸ್ ಅಂತ ಹೇಳ್ತಾ ಇದ್ದಾರೆ, ನೋಡ್ಬೋದು. ಇದು ಕೊನೆವರೆಗೂ ಏನು ತೋರಿಸ್ತಾ ಇದ್ದೀನಿ ವಿಡಿಯೋ, ಇದು ಕೊನೆವರೆಗೂ ಕೂಡ ಯಾವುದಾದ್ರು ತಗೋಬೋದು. 50 ರುಪೀಸ್ ಅಂತ ಹೇಳ್ತಾ ಇದ್ದಾರೆ. ಒಂದು ಸಸಿ ಬಂದು 50 ರುಪೀಸ್ ಅಂತ. ಹಾಗೆ ಇಲ್ಲಿ ನೋಡ್ಬೋದು, ಪಕ್ಕದಲ್ಲೇ ಇದೆ. ಈ ಸಸಿ ಬಂದು ಎಲ್ಲ ಜಾತಿಯ ಸಸಿ ಇದೆ. ಇಲ್ಲಿ ಸುಮಾರು ಜಾತಿ ಸಸಿಗಳಿದ್ದಾವೆ. ಇದು ಬಂದು ಒಂದು ಸಸಿಗೆ 100 ರೂಪಾಯಿ ಆದರೆ ಚಾರ್ಜ್ ಮಾಡ್ತಾರೆ ನೋಡಿ. ಇಲ್ಲಿ ತೋರಿಸ್ತೀನಿ ನೋಡಿ. ನೋಡಿ, 100 ರೂಪಾಯಿ ಚಾರ್ಜ್ ಮಾಡ್ತಾರೆ ನೋಡಿ. ಇಲ್ಲಿ ತಗೋಬೋದು. ಇಂಗ್ಲೀಷ್ ಐವಿ ಅಂತ ಯಾವುದೋ ಇದು ನೋಡ್ಬೋದು ನೀವು. ಅದು ಕೂಡ ಇದೆ ಇಲ್ಲಿ. ಹಾಗೆ ನೋಡ್ಬೋದು. ಇದು 100 ರೂಪಾಯಿ. ಈಗ ನಾನು ತೋರಿಸ್ತಾ ಇರೋದು 100 ರೂಪಾಯಿ. ಒಂದು ಗಿಡ ಬಂದು 100 ರೂಪಾಯಿ ಇದೆ. ಹಾಗೆ ಮುಂದಕ್ಕೆ ಹೋಗೋಣ. ಪಕ್ಕದಲ್ಲೇ ಇನ್ನೊಂದಿದೆ ನೋಡಿ. ಇದು ಇದು 100 ರೂಪಾಯಿ ಸ್ನೇಹಿತರೆ. ನೋಡಿ, ಇಲ್ಲಿಂದ ಫಸ್ಟಿಂದ ತೋರಿಸ್ತೀನಿ. ಈಗ ನಾನು ತೋರಿಸಂತಕ್ಕಂಥದ್ದು ಅದು 100 ರೂಪಾಯಿ. ನೋಡ್ಕೊಂಡು ಜಾತಿ ಯಾವ್ದು ಬೇಕೋ, ಯಾವ ಸಸಿ ಬೇಕೋ ನೋಡ್ಕೊಳ್ಳಿ. ಇದು 100 ರೂಪಾಯಿ ಹೇಳ್ತಾ ಇದ್ದಾರೆ ನೋಡಿ. ಇದು ಯಾವುದೋ ಹೂವು ತುಂಬ ಚೆನ್ನಾಗಿದೆ ಫ್ಲವರು. ಮನೆಗಳ ಹತ್ರ ಸುಮಾರು ಜನಕ್ಕೆ ಪಾಪ ಮಾಹಿತಿ ಕೊರತೆ ಇರುತ್ತೆ, ಎಲ್ಲಿ ತೊಗೋಬೇಕು ಏನು ಅಂತ ಗೊತ್ತಿರೋದಿಲ್ಲ. ನಾನು ವಿಡಿಯೋಯಿಂದ ಸ್ವಲ್ಪ ಜನಕ್ಕಾದ್ರೂ ಹೆಲ್ಪ್ ಆಗ್ಬೋದು ನೋಡಿ. ಅಲ್ಲಿ ನೋಡಿ, 100 ರೂಪಾಯಿ, 100 ರೂಪಾಯಿ ಆದರೆ ಇದೆ. ಇದು ಒಂದು ಪಾಟ್ ಇರುತ್ತೆ, ಪಾಟ್ ಸಮೇತ ಕೊಡ್ತಾರೆ. ಒಂದು ಸಸಿ 100 ರೂಪಾಯಿ ಆದರೆ ಚಾರ್ಜ್ ಮಾಡ್ತಾರೆ ಸ್ನೇಹಿತರೆ ನೋಡಿ.
ಇದು 100 ರೂಪಾಯಿ ಇದೆ ಸಸ್ಯ ಪಕ್ಕದಲ್ಲಿ. ಇದು 100 ರೂಪಾಯಿ. ಇದು ಕೂಡ ನೋಡಿ, ಜಾತಿಗಳೇನು ನೇಮ್ ಏನು ಹಾಕಿಲ್ಲ ಪಕ್ಕದಲ್ಲಿ. ಸಸಿಗಳು ಯಾವ ಜಾತಿ ಏನು ಅಂತ ಹಾಕಿಲ್ಲ, ಅದರಿಂದ ಮಾಹಿತಿ ಕೊಡೋಕ್ಕಾಗ್ತಾ ಇಲ್ಲ. ಒಂದೊಂದು ಹಾಕಿದ್ದಾರೆ, ಅದು ನಿಮ್ಗೆ ತೋರಿಸೋಂಥ ಪ್ರಯತ್ನ ಮಾಡ್ತೀನಿ. ನೋಡಿ ನೋಡಿ, ಜೆರೇನಿಯಂ ಅಂತೆ ಯಾವುದೋ ಸಸಿ ಇದು. ಇದು ಕೂಡ 100 ರೂಪಾಯಿ ರೇಟು ಹಾಕಿದ್ದಾರೆ, ನೋಡ್ಬೋದು ನೀವು. ನೋಡಿ, ಇದು ಅಷ್ಟೇ. ಇದು ನೋಡಿ ಸಸಿ ಸ್ನೇಹಿತರೆ, ಇದು 250 ರೂಪಾಯಿ, 250 ರುಪೀಸು ಪರ್ ಪ್ಲ್ಯಾಂಟು. ಒಂದಕ್ಕೆ 250 ರೂಪಾಯಿ ಅದರ ಚಾರ್ಜ್ ಮಾಡ್ತಾರೆ ಇದಕ್ಕೆ. ನೋಡಿ, ನಾವು ತೋರಿಸ್ತಾ ಇರ್ತಕ್ಕಂಥದ್ದು. ಪಕ್ಕದಲ್ಲಿ 50 ರೂಪಾಯಿ, 100 ರೂಪಾಯಿ ಇನ್ನು ಒಂದೇ. ಈಗ ಇದು ಬಂದು 250 ರೂಪಾಯಿ ಆದರೆ ಇದೆ ರೇಟು. ನೋಡಿ, ನೋಡ್ಬೋದು, ಇದು ಲೇಬರು ಏನಿದ್ದಾರೆ ಅವರು ನೋಡಿ, ನೀರು ಹಾಯಿಸೋದನ್ನ ನೋಡ್ಬೋದು ನೀವು, ನೀರು ಹಾಯಿಸ್ತಾ ಇದ್ದಾರೆ. ಹಾಗೆ ಸ್ನೇಹಿತರೆ, ಇದು 100 ರೂಪಾಯಿ. ಪಕ್ಕದಲ್ಲಿ ಫ್ಲವರ್ ಸಸಿಗಳು, ಶೋ ಫ್ಲವರ್ ಸಸಿಗಳಿದ್ದಾವೆ ನೋಡಿ, ತೋರಿಸ್ತೀನಿ ನೋಡಿ. ಇದಾದರೆ 100 ರೂಪಾಯಿ ಆದರೆ ಇದೆ ರೇಟು ಒಂದು ಗಿಡಕ್ಕೆ. ಹಾಗೆ ಪಕ್ಕದಲ್ಲಿ ಕೂಡ ಹೂವಿನ ಸಸಿ ಇದ್ದಾವೆ, ಅದು 150 ರೂಪಾಯಿ ಆದರೆ ಚಾರ್ಜ್ ಮಾಡ್ತಾರೆ. ಇದು ನೋಡಿ, ನೋಡ್ಬೋದು, 150 ರೂಪಾಯಿ ಅಂತ ಬೋರ್ಡ್ ಕೂಡ ಹಾಕಿದ್ದಾರೆ. ಇದು ಲೆಫ್ಟ್ ಸೈಡ್ ಇರೋದು 150 ಮತ್ತು ರೈಟ್ ಸೈಡ್ ಇರೋದನ್ನು 150, 150 150 ರೂಪಾಯಿ ಆ ಥರ ಹಾಕಿದ್ದಾರೆ, ನೋಡ್ಬೋದು. ಹಾಗೆ ಹಲವಾರು ಜಾತಿ ಸ್ನೇಹಿತರೆ, ಎಷ್ಟು ಬೇಕೋ ಅಂತ, ಯಾವ ಜಾತಿ ಬೇಕು ಎಷ್ಟು ಬೇಕೋ ಕೂಡ ಸಿಗುತ್ತೆ ಇಲ್ಲಿ. ನೋಡಿ, ಇಲ್ಲಿ ಇದು 300 ರೂಪಾಯಿ ಸ್ನೇಹಿತರೆ. ನೋಡಿ, ಈಗ ನಾನು ತೋರಿಸೋಂಥದ್ದು ಈಗ ಒಂದು ಸಸಿ ಬಂದು 300 ರೂಪಾಯಿ ರೇಟ್ ಇದೆ. ಸಾನ್ಸ್ವೇರಿಯಾ ಅಂತ ಜಾತಿ ಅಂತ ಇಲ್ಲಿ ಬೋರ್ಡ್ ಇದೆ, ನೋಡ್ಬೋದು ನೀವು, ಸಾನ್ಸ್ವೇರಿಯಾ ಜಾತಿ. ಇದು ಬಂದು ನೋಡಿ, ಅಲ್ಲಿವರೆಗೂ ತೋರಿಸ್ತೀನಿ. ಅದು ಇದಾದರೆ 300 ರೂಪಾಯಿ ಇದೆ ರೇಟು ಒಂದು ಸಸಿ ಬಂದು. ಮತ್ತು ಪಕ್ಕದಲ್ಲಿ ಕೂಡ ನೀವು ನೋಡ್ಬೋದು, ಇದು ಕೂಡ 300 ರೂಪಾಯಿ ಸ್ನೇಹಿತರೆ. ನೋಡಿ, ತೋರಿಸ್ತೀನಿ.
ಹಾಗೆ ಇನ್ನೂ ಹಲವಾರು ಜಾತಿಯ ಸಸ್ಯಗಳಿರ್ಬೋದು, ತರಕಾರಿ ಸಸ್ಯಗಳಿರ್ಬೋದು, ಶೋ ಸಸ್ಯಗಳಿರ್ಬೋದು, ಎಲ್ಲ ಸಿಗುತ್ತೆ ಸ್ನೇಹಿತರೆ. ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ನಂಬರ್ ಆದರೆ ಕೊಡ್ತೀನಿ, ಲೊಕೇಶನ್ ಆದರೆ ಶೇರ್ ಮಾಡ್ತೀನಿ. ನಿಮ್ಗೆ ಏನಾದರೂ ಬೇಕಾದರೆ ತೊಗೋಬೋದು. ಹಾಗೆ ನೋಡಿ, ಇಲ್ಲಿ ಇದೆ. ಇದು 400 ರೂಪಾಯಿ ಸ್ನೇಹಿತರೆ. ಇದು ಈಗ ತೋರಿಸಿ ನೋಡಿ. ಈಗ ಇದು ಒಂದು ಬೆಲೆ ಬಂದು 450 ರೂಪಾಯಿ. ತೋರಿಸ್ತೀನಿ ನೋಡಿ. ಜೆಲೆನಿಕಾ ಅಂತಿದೆ, ಸನ್ಸ್ವೇರಿಯಾ ಜೆನೆಲಿಕಾ ಅಂತ ನೋಡಿ. ಇದು 400 ರೂಪಾಯಿ ರೇಟ್ ಆದರೆ ಬೋರ್ಡ್ ಹಾಕಿದ್ದಾರೆ, ನೋಡ್ಬೋದು. ನೋಡ್ಬೋದು. ಹಾಗೆ ಈ ಸಸಿಗೆ, ಈಗ ನಾನು ತೋರಿಸ್ತಾ ಇರೋಂಥ ಸಸಿಗೆ ಅದು 250 ರೂಪಾಯಿ ಆದರೆ ಇದೆ. ಅದು ಶೋ ಸಸಿಗೆ ಇದೆ ನೋಡಿ ಸ್ನೇಹಿತರೆ. ಇದು 250 ರುಪೀಸ್ ಇದು. ಹಾಗೆ ಮುಂದೆ ಹೋದರೆ 200 ರೂಪಾಯಿ ಸ್ನೇಹಿತರೆ. ಚಿಕ್ಕ ಚಿಕ್ಕ ಗಿಡಗಳಿದ್ದಾವೆ, ಅವು ಕೂಡ ನೋಡ್ಬೋದು. 200 ರೂಪಾಯಿ ನೋಡಿ ಇಲ್ಲಿ 200 ರೂಪಾಯಿ ರೇಟ್ ಇದೆ ಇದು ನೋಡಿ. 200 rupees per plant. ಒಂದು ಸಸಿಗೆ 200 ರೂಪಾಯಿ ಆದರೆ ಚಾರ್ಜ್ ಮಾಡ್ತಾರೆ. ನೋಡ್ಕೋಬೋದು. ನಿಮ್ಗೆ ಯಾವ ಜಾತಿ ಬೇಕೋ, ಸುಮಾರು ಜನ ಮಾಹಿತಿ ಇರೋದು ಇದ್ರ ಬಗ್ಗೆ, ಯಾವ ಜಾತಿ ಶೋ ಸಸಿ ಅಂತ ಅಂಥವ್ರಿಗೆ ಅದು ಗೊತ್ತಾಗುತ್ತೆ ನೋಡಿ. ಎಲ್ಲ 200 ರೂಪಾಯಿ. ಡ್ರಾಕೇನಿಯಾ, ಡ್ರಾಕೇನಾ ಅಂತಿದೆ, ಡ್ರಾಕೇನಾ ಇದು, ಅದು ಕೂಡ 200 ರೂಪಾಯಿ ಇದೆ ನೋಡಿ. ಇನ್ನೊಂದು ಯಾವುದೋ ಜಾತಿ ಕೂಡ ಇದೆ, ಅದು ನೋಡಿ ತೋರಿಸ್ತೀನಿ ನೋಡಿ. ಫಿಲೋಡೆಂಡ್ರಾನ್ ಅಂತ ಅದು ಕೂಡ ಜಾತಿ ಇದು ಸಸಿ ಇದೆ ಸ್ನೇಹಿತರೆ, ನೋಡ್ಬೋದು ನೀವು. ಇನ್ನೂ ಹಲವಾರು ಜಾತಿಯ ಸಸಿಗಳು ನೀವು ನೋಡ್ಬೋದು ಇಲ್ಲಿ ನೋಡಿ. ಇದು ಕೂಡ 200 ರೂಪಾಯಿ ಆದರೆ ಇದೆ.
ಹಾಗೆ ಬಂದರೆ ನೋಡಿ, ಇಲ್ಲೂ ಇರ್ಬೋದು ಮುಂದೆ.